ಅಭಿವೃದ್ಧಿ ಕೆಲಸಕ್ಕೆ ಎಲ್ಲರ ವಿಶ್ವಾಸ ಪಡೆಯುತ್ತೇನೆ. ಚುನಾವಣೆಯಲ್ಲಿ ಮಾತ್ರ ರಾಜಕೀಯ ಮಾಡುತ್ತೇನೆ. ಅದರ ನಂತರ ಅಭಿವೃದ್ಧಿ ವಿಚಾರದಲ್ಲಿ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಕೆಲಸ ಮಾಡುತ್ತೇನೆ ಎಂದು ನೂತನ ಸಂಸದ ಗೋವಿಂದ ಕಾರಜೋಳ ಹೇಳಿದರು. ಅವರು ಚಿತ್ರದುರ್ಗದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದರು.
ಯೋಜನೆಗಳು ಮತ್ತು ನೆರವನ್ನು ಏನು ಪಡ್ಕೊಳ್ಳಿಕ್ಕೆ ಸಾಧ್ಯ, ಖಂಡಿತವಾಗಿ ನಾನು ಮಾಡ್ತೇನೆ.
ಸರ್.
ವಿಶ್ವಾಸವನ್ನು ವ್ಯಕ್ತಪಡಿಸ್ತೇನೆ. ಮತ್ತು ಯಾರನ್ನೂ ಕೂಡ ಚುನಾವಣೆ ಮುಗೀತು, ಚುನಾವಣೆ ಸಂದರ್ಭದಲ್ಲಿ ನಾವು ರಾಜಕೀಯ ಮಾಡ್ತೀವಿ, ರಾಜಕಾರಣ ಮಾಡ್ತೀವಿ. ಅದರ ಚುನಾವಣೆ ಮುಗಿದ ಮೇಲೆ ಅಭಿವೃದ್ಧಿ ವಿಚಾರದಲ್ಲಿ ಎಲ್ಲರನ್ನೂ ವಿಶ್ವಾಸ ತಗೊಂಡು ಮಾಡ್ತಕ್ಕಂಥದ್ದು ನನ್ನ ಜೀವನದಲ್ಲಿ ಒಂದು ಪಾಠ ನಾನು ಕಲ್ತ್ಕೊಂಡಿದ್ದೀನಿ. ಖಂಡಿತವಾಗಿ ಆ ಕೆಲಸ ಮಾಡ್ತೀನಿ. ಮತ್ತೊಮ್ಮೆ
ಸರ್, ಜನರಿಗೆ ಏನೇನಿಲ್ಲ ಅಂತ?
ಮೀಡಿಯಾದ ಮಿತ್ರರು ಭಾಳಷ್ಟು ಸಹಕಾರ ನೀಡಿದ್ರು ನನಗೆ. ಯಾಕಂದ್ರೆ ಅನೇಕರು ನನ್ನ ಬಗ್ಗೆ ಸ್ಟೇಟ್ಮೆಂಟ್ಗಳು ಕೊಟ್ಟಾಗ ಇಲ್ಲ, ಕಾರಜೋಳ ಒಬ್ಬರು ಸೀನಿಯರ್ ಕೆಲಸ ಮಾಡ್ತಾರೆ, ಕೆಲಸ ಮಾಡಿದ ಅನುಭವ ಇರ್ತದೆ. ನನಗೂ ಭಾಳಷ್ಟು ನೆರವು ಮಾಡಿದ್ರು, ಸಹಕಾರ ಮಾಡಿದ್ರು, ನನ್ನ ಬಗ್ಗೆ ಒಳ್ಳೆ ಸ್ಟೇಟ್ಮೆಂಟ್ ಹೇಳಿದ, ಕಟ್ ಮಾಡಿ ಜನರ ಮನವೊಲಿಸ್ತಾ ಇದ್ರು.
ಸರಿ.
ಮಾಧ್ಯಮ.
ಜೀವನದಲ್ಲಿ ಯಾರನ್ನ ದ್ವೇಷಿಸಿ ಗೊತ್ತಿಲ್ಲ, ಕೆಲಸ ಮಾಡುತ್ತೇನೆ ಎಂದು ಜೊತೆಯಲ್ಲಿ ಮಾಜಿ ಶಾಸಕ ಜಿಎಚ್ ತಿಪ್ಪಾರೆಡ್ಡಿ ಹಾಗೂ ಜೆಡಿಎಸ್ ಜಿಲ್ಲಾಧ್ಯಕ್ಷ ಜಯಣ್ಣ ಇದ್ದರು.